ಹಾಸನ ತಾಲೂಕಿನ ಮಣಚನಹಳ್ಳಿ ಗ್ರಾಮದಲ್ಲಿ ತಮ್ಮ ಒಂದು ಎಕರೆ ಐದು ಗುಂಟೆ ಜಮೀನಿನ ಸಂಬಂಧ ಅಗ್ರಿಮೆಂಟ್ ಮಾಡಿಕೊಂಡಿದ್ದ ಡೆವಲಪರ್ಗಳ ವಿರುದ್ಧ ದಿಲೀಪ್ ಎಂಬುವವರು ಹಲ್ಲೆ ಮತ್ತು ಕೊಲೆ ಬೆದರಿಕೆಯ ಗಂಭೀರ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ದಿಲೀಪ್, ನಮ್ಮ ಮಾಲೀಕತ್ವದ ಜಾಗದಲ್ಲಿ ಡೆವಲಪರ್ ಯತೀಶ್, ವಿಶ್ವನಾಥ್ ಮತ್ತು ಶ್ರೀನಿವಾಸ್ ಎಂಬುವರು ಲೇಔಟ್ ಮಾಡಲು ಮುಂದಾಗಿ ಜಮೀನು ಖರೀದಿ ಒಪ್ಪಂದ ಮಾಡಿಕೊಂಡಿದ್ರು. ಜಮೀನಿನ ಅಗ್ರಿಮೆಂಟ್ ಮಾಡಿಕೊಂಡು ಸುಮಾರು ಒಂದೂವರೆ ವರ್ಷಗಳು ಕಳೆದರೂ ಡೆವಲಪರ್ಗಳು ಪೂರ್ಣ ದಾಖಲಾತಿಗಳನ್ನು ನೀಡಿಲ್ಲ. ಅಲ್ಲದೆ ಮೊನ್ನೆಯಷ್ಟೇ ಮತ್ತೆ ಡೆವಲಪರ್ಗಳ ಬಳಿ ತೆರಳಿ ಹಣ ಮತ್ತು ದಾಖಲೆಗಳ ಬಗ್ಗೆ ವಿಚಾರಿಸಿದಾಗ ಆರೋಪಿಗಳು ದಾಖಲೆ ನೀಡಲು ನಿರಾಕರಿಸಿದ್ದಲ್ಲದೆ ಹಲ್ಲೆ ನಡೆಸಿದ್ದಾರೆ ಮತ್ತು ಕೊಲೆ ಬೆದರಿಕೆ ಹಾಕಿದ್ದು, ಕೊಲೆ ಬೆದರಿಕೆಯ ಪುರಾವೆಗಳು ತಮ್ಮ ಬಳಿ ಇವೆ. ಅದರಿಂದ ತಪ್ಪಿತಸ್ಥ ಡೆವಲಪರ್ಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ತಮಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ನಮ್ಮೂರ ಹತ್ರ ನಮ್ಮದೊಂದು ಜಮೀನಿದೆ, ಒಂದು ಎಕರೆ ಐದು ಕುಂಟೆ. ಒಂದು ಎಕರೆ ಐದು ಕುಂಟೆ ಜಾಗದಲ್ಲಿ ಯತೀಶ್ ಅಂತ ಡೆವಲಪರು, ಆಮೇಲೆ ವಿ ಎ ವಿ ಎ ಬಂದು ವಿಶ್ವನಾಥ್ ಅಂತ, ಶ್ರೀನಿವಾಸು, ಇವರೆಲ್ಲ ಲೇಔಟ್ನ ಮಾಡೋಕ್ಕೆ ಅಂತ ನನ್ನ ಹತ್ರ ಜಾಗ ಅಗ್ರಿಮೆಂಟ್ ಹಾಕೊಂಡಿದ್ರು. ಅಗ್ರಿಮೆಂಟ್ ಹಾಕೊಂಡು ಒಂದೂವರೆ ವರ್ಷದಿಂದ ಡಾಕ್ಯುಮೆಂಟ್ ಕೊಡ್ದಲೇ ಆಟ ಆಡಿಸ್ತಿದ್ರು. ಮೊನ್ನೆ ಹೋಗಿ ಕೇಳಿದ್ದಕ್ಕೆ ಕೊಡ್ತೀನಿ ಅಂತಿದ್ರು, ಕೊಡಲಿಲ್ಲ. ಫೋನಲ್ಲಿ ವಾಯ್ಸ್ ರೆಕಾರ್ಡೆಲ್ಲ ಇದೆ ಸರ್, ಮರ್ಡ್ರ್ ಮಾಡ್ತೀನಿ ಸಿಗು ಅಂದರು. ಬೆಳಗ್ಗೆ ಫೋನ್ ಮಾಡಿದೆ, ಬಾ ಒ ಮರ್ಡ್ರ್ ಮಾಡ್ತೀನಿ. ಹೊಲ್ದ ಹತ್ರ ಹೋದಾಗ ಅವ್ರ ಅಕ್ಕನ ಮಗ ಚೇತು, ಚಂದು ಇವರೆಲ್ಲ ಕರೆಸಿ ಒಡೆಸಿ ಒಡೆಸಿ ಕಳಿಸಿದ್ದಾರೆ.
ಏನು ವಿಷಯ?
ಜಮೀನು ಲೇಔಟ್ ವಿಚಾರಕ್ಕೆ, ಜಮೀನು ಲೇಔಟ್ ಅಕ್ರಮವಾಗಿ ಮಾಡ್ತಿದ್ದಾರೆ. ಅಲ್ಲಿ ನಮ್ಮದು ಚಾನಲ್ಗೆ ಹೋಗಿರೋ ಜಾಗ ಎಲ್ಲ ಇದೆ, ಅದನ್ನೆಲ್ಲನೂ ಲೇಔಟ್ ಮಾ ಅದನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಲೇಔಟ್ ಮಾಡ್ತಿದ್ದಾರೆ.
ನೀವು ಅದಕ್ಕೆ ಸ್ಥಳೀಯರ? ನೀವು ಯಾವ ಊರು?
ನಮ್ಮದು ಅದೇ ಊರು ಮಣಿತ್ನಳ್ಳಿ, ನಮ್ಮದೇ ಜಾಗ ಜಮೀನು.
ಬೇಡ ಅಂದಿದ್ದಕ್ಕೆ
ಬೇಡ ಅಂದಿದ್ದಕ್ಕೆ ಈ ಥರ ಹಲ್ಲೆ ಮಾಡಿರೋದು.
ಈಗ ಏನಾಗಬೇಕು ಅಂತೀರ ನೀವು?
ನಮಗೆ ನ್ಯಾಯ ಬೇಕು, ಸೂಕ್ತವಾದ ನ್ಯಾಯ ಬೇಕು.
ಅಂದರೆ ಅರೆಸ್ಟ್ ಆಗಬೇಕು ಜಮೀನು.
ಹಾಂ, ಅರೆಸ್ಟ್ ಆಗಬೇಕು. ಅವ್ರ ಅಗ್ರಿಮೆಂಟ್ ಅಗ್ರಿಮೆಂಟ್ ಮಾಡಿರೋ ಕಾಪಿ ಇದೆ ನನ್ನ ಹತ್ರ. ಅಗ್ರಿಮೆಂಟ್ ಮಾಡಿರೋ ಕಾಪಿನೂ ಇದೆ. ಅವ್ರ ಅಗ್ರಿಮೆಂಟ್ ಪ್ರಕಾರ ನಡ್ಕೋತಾ ಇಲ್ಲ. ಕೇಳಿದರೆ ಮರ್ಡ್ರ್ ಮಾಡ್ತೀನಿ ಅಂತಾರೆ. ವಾಯ್ಸ್ ರೆಕಾರ್ಡ್ ಇದೆ, ವಾಯ್ಸ್ ರೆಕಾರ್ಡ್.